ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ಮಸ್ತಾಗಿರುವಂತಹ ವಿಡಿಯೋನ ನಿಮಗಂತ ಹೇಳಿ ತೊಗೊಂಬಂದೇವ್ರಿ. ನಿಮಗೆ ಯಾವಾಗರೇ ಒಮ್ಮೊಮ್ಮೆ ಇಡ್ಲಿ ತಿನ್ನಬೇಕು ಅಂಥೇಳಿ ಅನ್ಸಾತಿರ್ತೈತ್ರಿ. ಆದ್ರೆ ಅಕ್ಕಿ ನೆನೆಸಿಡಕ, ಅದು ಮಾಡಕ, ರುಬ್ಬಕ ಎಲ್ಲ ನಿಮ್ಮ ಕಡೆ ಟೈಮ್ ಇರಂಗಿಲ್ಲ. ಆವಾಗ ಒಂದು ಇನ್ಸ್ಟಂಟಾಗಿ ಇಡ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೀವು ಕೇಳೋದಾದ್ರೆ ಇವತ್ತಿನ ವಿಡಿಯೋದಾಗ ನಿಮಗೆ ಉತ್ತರ ಸಿಗ್ತೈತ್ರಿ. ಭಾಳ ಸುಲಭವಾಗಿ ಇನ್ಸ್ಟಂಟ್ ಇಡ್ಲಿ ರೆಸಿಪಿಯನ್ನು ಮಾಡೋದು ಹೆಂಗಂತೇಳಿ ನಾವು ತೋರಿಸ್ಕೊಡ್ತೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೂ ಒತ್ತಿ ಬಿಡ್ರಿ. ಹಂಗಾದ್ರೆ ಮೊದಲಿಗೆ ಏನು ಮಾಡಬೇಕು, ಒಂದು ಕಪ್ ನಾವಿಲ್ಲಿ ಅವಲಕ್ಕಿಯನ್ನು ತೊಗೊಂಡಿರ್ತೀವಿ, ಒಂದು ಕಪ್ ಪೋಹ. ಆ ಅವಲಕ್ಕಿಯನ್ನು ಏನು ಮಾಡೋದ್ರಿ, ಚಲೋ ತಂಗಿ ಒಂದು ಎರಡರಿಂದ ಮೂರು ಸಲ ನೀವು ತೊಳ್ಕೊಂಡ ತೊಗೊಂಡು ಬರಬೇಕ್ರಿ. ತೀತಿರ್ಲೆ ಈ ಅವಲಕ್ಕಿಯನ್ನು ಹಿಂಗೆ ನೀವು ತೊಳ್ಕೊಂಡು ತೊಗೊಂಡು ಬರ್ರಿ. ಅದಾದ ನಂತರ ಅದಕ್ಕೆ ಏನು ಮಾಡ್ರಿ, ನೀವಿಲ್ಲಿ ಒಂದು ಕಪ್ ಮೊಸರನ್ನು ಸೇರಿಸ್ಬೇಕು. ತಿಳಿತಿರ್ಲೆ, ಈ ಮೊಸರು ಸ್ವಲ್ಪ ಹುಳಿ ಇದ್ರೆ ಚಲೋ ಇರ್ತೈತಿ, ಅದಕ್ಕೆ ಸ್ವಲ್ಪ ಹುಳಿ ಇರುವಂತಹ ಮೊಸರನ್ನು ನಾವಿಲ್ಲಿ ತೊಗೊಂಡ ಅವಲಕ್ಕಿಯನ್ನು ತೊಳೆದಿರುವಂಥ ಅವಲಕ್ಕಿ ಅದಾವ್ರಿ, ಅದ್ರ ಜೊತೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಿರಿ. ಇದಾದ ನಂತರ ಈಗ ಈ ಅವಲಕ್ಕಿ ಮತ್ತು ಮೊಸರನ್ನ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅಂಥೇಳಿ ರುಬ್ಬಕ್ಕೆ ಸ್ಟಾರ್ಟ್ ಮಾಡೋಣ ರೀ. ಬರಬ್ಬರಿಯಾಗಿ ಸಣ್ಣಾಗಿ ನೀವು ಅದನ್ನು ರುಬ್ಕೊಂಡು ತೊಗೊಂಡು ಬರಬೇಕು. ತಿಳಿತಿರ್ಲ ನೋಡಿ, ಈ ರೀತಿಯಾಗಿ ಬ್ಯಾಟ್ರ್ ರೆಡಿ ಆಗೈತ್ರಿ. ಆದರೆ ಇಲ್ಲಿ ಕಂಪ್ಲೀಟ್ ಆಯ್ತನೂ ಇಲ್ಲ, ಬರಬ್ಬರಿಯಾಗಿ ಇನ್ನು ಮುಂದೆ ಐತ್ರಿ. ಅದಕ್ಕೆ ಇದನ್ನು ವಾಪಸ್ ಮತ್ತೊಂದು ಬೌಲ್ದಾಗ ನಾವು ಟ್ರಾನ್ಸ್ಫರ್ ಮಾಡ್ಕೊಂಡು ಅದಾದ ಮ್ಯಾಲ್ತ ನೋಡಿ ಇಷ್ಟೆಲ್ಲ ಆಗೈತ್ರಲ್ಲ, ಆ ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕಿ ಇಲ್ಲಿ ಮತ್ತೊಂದು ಹಿಟ್ಟು ಹಾಕಿ ನೀವು ಕಂಪ್ಲೀಟಾಗಿ ಅದನ್ನು ಮತ್ತೊಮ್ಮೆ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಇನ್ನು ನೆಕ್ಸ್ಟ್ ನಾವು ಹಾಕತ್ತದೇವ್ರಲ್ಲ, ಇದು ಒಂದು ಕಪ್ ಬ್ರೋಕನ್ ರೈಸ್ ಅಂತ ಕರಿತೇವೆ, ಅಥವಾ ಇಡ್ಲಿ ರವಾ. ಈ ಅಕ್ಕಿ ತರಿ ಇಡ್ಲಿ ಅಂತ ನೋಡ್ರಿ, ಆ ಅಕ್ಕಿ ತರಿ ಐತಿದ ಬ್ರೋಕನ್ ರೈಸ್. ಅದಾದ್ಮೇಲೆ ತ ನೆಕ್ಸ್ಟ್ ಅದಕ್ಕೆ ಉಪ್ಪು ಎಷ್ಟು ಬೇಕೋ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಅದನ್ನು ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ, ಕೂಡ್ಕೊಳ್ಬೇಕದ. ಹಂಗೆ ನೀವು ಒಂದು ಬೀಟ್ ತೊಗೊಂಡ ಗರ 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 ಅಂತೇಳಿ ಬೀಟ್ ಮಾಡಿರಿ, ಬರೋಬ್ಬರಿಯಾಗಿ ನೀವು ಅದನ್ನು ಮಾಡ್ಕೋತೀರಿ. ತೀತಿರ್ಲ, ಇಷ್ಟಂತೂ ನೀವು ಕಂಪಲ್ಸರಿಯಾಗಿ ಮಾಡ್ಬೇಕು. ಇನ್ನು ನೀವು ಕೇಳ್ಬೋದು, ಇದಕ್ಕೆ ಸೋಡಾ ಹಾಕೋದೇನ್ರಿ? ಮೊಸರು ಆಲ್ರೆಡಿ ಹುಳಿ ಇತ್ತಂದ್ರೆ ಸೋಡಾ ಹಾಕೋ ಯಾವುದೇ ರೀತಿಯ ಅವಶ್ಯಕತೆ ಇಲ್ರಿ. ಈಗ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಬಿಡ್ರಿ, ಒಂದು ಹತ್ತು ನಿಮಿಷದ ತನಕ ಮುಚ್ಚಿಬಿಡ್ರಿ. ಅನ್ಕತನ ನೀವು Chutney sambar ಏನು ಮಾಡೋದಿರ್ತೈತಿಲ್ಲ ಅದನ್ನು ಮಾಡ್ಬೋದು. ಒಂದು ಹತ್ತು ನಿಮಿಷ ಆದ್ಮೇಲೆ ನೀವು ನೋಡ್ಬೋದು ಈ ಒಂದು ಇಡ್ಲಿ ಮಾಡೋಕೆ ಹಿಟ್ಟು ಯಾವ ರೀತಿ ಆಗೈತಿ ಅಂಥೇಳಿ ಗೊತ್ತಾಗತೈತಿ ರೀ. ತಿಳಿತಿರಲ್ಲ, ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ನಾವು ಮತ್ತೊಮ್ಮೆ ಅದನ್ನು ಬರಬ್ಬರಿಯಾಗಿ ಮಿಕ್ಸ್ ಮಾಡೋಣ. ಆದರೂ ಒಂದು ಸ್ವಲ್ಪ ಗಟ್ಟಿ ಉಳಿಬೇಕ್ರಿ, ತಿಳಿತಿರಲ್ಲ, ಸ್ವಲ್ಪ ಗಟ್ಟಿ ಇರಬೇಕು. ಈ ರೀತಿಯಾಗಿ ನೀವು ಅದನ್ನು ಟೈಮ್ ತೊಗೊಂಡ ಸಮಾಧಾನಲೆ ಮಿಕ್ಸ್ ಮಾಡಿರಿ. ಯಾಕ್ರಿ ಈ ದಿಢೀರ್ ಇಡ್ಲಿ ಬರೋಬ್ಬರಿಯಾಗಿ ಅನಿಸ್ತತಿ ಅಂತಂದ್ರೆ ಒಂದು ಟೈಮ್ ಸೇವ್ ಆಗ್ತತಿ, ಜಲ್ದಿಯಾಗಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಯಾವಾಗ ತಿನ್ಬೇಕು ಅನ್ಸಿರ್ತೈತ್ರಲ್ಲ ಆವಾಗ ಮಾಡ್ಕೊಳ್ಬೋದು. ತಿಳಿತಿರಲ್ಲ, ಈಗ ಕಂಪ್ಲೀಟಾಗಿ ಅದನ್ನು ನಾವು ಮಿಕ್ಸ್ ಮಾಡಿದೆವು ನೋಡಿ. ಈ ರೀತಿಯಾಗಿ ಮಾಡಿದ್ರಿ ಅಂತಂದ್ರೆ ಮುಗಿದು ಹೋಗ್ತೈತಿ, ಗೊತ್ತಾತ್ರಲ್ಲ. ಇದಕ್ಕೆ ಬೇಕಂತಂದ್ರೆ ಉಪ್ಪದು ಹೆಚ್ಚು ಕಡಿಮೆ ಆಗಿದ್ರೆ ನೀವು ನೋಡ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ಸೇರಿಸಬಹುದು, ತಿಳಿತ್ರಲ್ಲ. ಇನ್ನು ಮುಂದಕ್ಕೆ ಹೋಗೋಣ. ಇಡ್ಲಿ ಮಣಿ ಅಥವಾ ಇಡ್ಲಿ ಪ್ಲೇಟ್ಸ್ ಏನದಾವ್ರಲ್ಲ, ಇವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಆಮೇಲೆ ತ ಒಂದೊಂದು ಒಂದೊಂದು ಮನೆಯೊಳಗೆ ಈ ಬ್ಯಾಟರನ್ನು ಅಥವಾ ಇಡ್ಲಿ ಹಿಟ್ಟನ್ನು ಹಾಕಕ್ಕೆ ಸ್ಟಾರ್ಟ್ ಮಾಡೋಣ. ಅದು ಕಪ್ ಕಪ್ ಕಾಣತೈತ್ರಲ್ಲ, ಅದು ಅವಲಕ್ಕಿ ಇರ್ತೈತೆ, ಮತ್ತೇನೂ ಅಲ್ಲ, ನೋಡ್ಬೋದು ನೀವು. ಈಗ ಎಲ್ಲ ಮನೆಯೊಳಗೂ ನಾವು ಎಷ್ಟೆಷ್ಟು ಫುಲ್ ಅಂತೇಳಿ ಫುಲ್ ತುಂಬ್ಸಂಗಿಲ್ಲ, ಸ್ವಲ್ಪ ನೋಡ್ಕೊಂಡು ಕಡಿಮೆನ ಹಾಕ್ರಿ. ಆಮೇಲೆ ಎಲ್ಲನೂ ಕರೆಕ್ಟಾಗಿ ನೀವು ಹಾಕಿದ ನಂತರ ಆ ಕಡೆ ಇಡ್ಲಿ ಪಾತ್ರೆ ಒಳಗೆ ಇಟ್ಕೊಳಕ್ಕೆ ಬರ್ತೈತಿ ಸ್ಟೀಮ್ ಆಗಾಕ, ತಿಳಿತಿರಲ್ಲ. ಇದಕ್ಕಂಥೇಳಿ ನಾವು ಮೊದಲ ಇಡ್ಲಿ ಪಾತ್ರೆ ಒಳಗೆ ನೀರು ಮತ್ತು ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಕುದಿಯಾಕ ಇಟ್ಟಿದ್ದೆವು. ಅದಾದ ನಂತರ ಒಂದೊಂದು ಒಂದೊಂದು ಪ್ಲೇಟನ್ನು ನಾವು ಇಡ್ತೇವೆ ಇಡ್ಲಿ ಪಾತ್ರೆ ಒಳಗೆ. ಇನ್ನು ಅವು ಸ್ಟೀಮ್ ಆಗಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ಸ್ಟೀಮ್ ಅದು ಅಂತ ತಿಳ್ಕೊರಿ, ಬರಬ್ಬರಿಯಾಗಿ ಇಡ್ಲಿ ಬರ್ತಾವು. ಈಗ ಅದನ್ನು ನಾವು ಕ್ಲೋಸ್ ಮಾಡಿ ಬಿಟ್ಟು ಬರ್ನೋರಿ, ತಿಳಿದ್ರಲ್ಲ. ಅಲ್ಲಿ ತನಕ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಆಗ್ರಿ. ಆಮೇಲೆ ನೀವು ನೋಡ್ಬೋದು ಬರಬ್ಬರಿಯಾಗಿ ಈ ರೀತಿಯಾಗಿ ಸಾಫ್ಟ್ ಆಗಿರುವಂತಹ ಇಡ್ಲಿ ಬರ್ತಾವೆ. ಅವಲಕ್ಕಿ ಹಾಕಿರ್ತೀವಲ್ಲ, ಒಂದು ಬೇರೆ ರೀತಿಯ ಟೇಸ್ಟು ನಿಮ್ಗೆ ಗೊತ್ತಾಗ್ತೈತಿ. ಸಾಫ್ಟ್ ಆಗಿರುವಂತಹ ಇಡ್ಲಿನೂ ಇಲ್ಲಿ ನಿಮಗೆ ಸಿಗ್ತಾವೆ, ತಿಳಿತಿಲ್ಲ. ಈ ರೀತಿಯಾಗಿ ಸಾಫ್ಟ್ ಸಾಫ್ಟಾಗಿ ಇಡ್ಲಿಯನ್ನು ನೀವು ಮಾಡ್ಕೋಬೋದು. ಬ್ರೋಕನ್ ರೈಸ್ ಇಡ್ಲಿ, ಅಕ್ಕಿ ತರಿ ಇಡ್ಲಿ, ದಿಢೀರ್ ಇಡ್ಲಿ ಅಥವಾ ಇನ್ಸ್ಟಂಟ್ ಇಡ್ಲಿ ಯಾವ್ದು ಬೇಕಾದ ನೀವು ಈ ಹೆಸರಿಂದ ಕರಿಬೋದು. ಇದ್ರ ಜೊತೆ ಚಟ್ನಿ ಸಾಂಬಾರು ಅಂತೂ ಆ್ಯಸ್ ಯೂಶುವಲ್ ನಾವು ನಿಮಗೆ ಮೊದಲು ಹೇಳ್ದಂಗೆ ಭಾಳ ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೊಳ್ಳೋದು ನಾವು ತೋರಿಸಿದ್ವಿ. ಅವೆಲ್ಲ ನೀವು ನೋಡ್ಕೊಂಡು ಬರ್ಬೇಕ್ರಿ. ಹಂಗೆ ಈ ಒಂದು ಇಡ್ಲಿನೂ ನಿಮಗೆ ಇಷ್ಟ ಆಗ್ತೈತ್ರಿ. ಇದಕ್ಕಿನ್ನ ಮತ್ತು ಬೇರೆ ರೀತಿಯ ಇಡ್ಲಿಗಳನ್ನು ನಾವು ಈಗಾಗಲೇ ನಮ್ಮ ಚಾನಲ್ದಾಗ ತೋರಿಸಿದೆವು. ಅವು ಯಾವ ನೋಡಿಲ್ಲ ಅಂತಂದ್ರೆ ನೀವು ನಮ್ಮ ಚಾನಲ್ದಾಗ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ನೋಡಿದ್ರೆ ಸಿಕ್ಬಿಡ್ತಾವೆ. Idli sambar ಬಹಳಷ್ಟು ಜನ ಇಷ್ಟಪಟ್ಟಂತಹ ಸಾಂಬಾರು ಮತ್ತು ಹೋಟೆಲ್ ರೀತಿಯ ಇಡ್ಲಿ ಜೊತೆ ಕೊಡುವಂತಹ ಚಟ್ನಿಯನ್ನು ನಾವೀಗಾಗಲೇ ತೋರಿಸಿದ್ವಿ. ಹಾಗಾದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ರೆಸಿಪಿಯನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇದು Saviruchiya sobagu ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.